ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಗೆಳೆಯರೆ, ನಾನು ಇವತ್ತು ಸುವರ್ಣಗಡ್ಡೆ ಅಂದ್ರೆ elephant foot yam ಎನ್ನುವ ಗಡ್ಡೆ ತರಕಾರಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಹೇಗೆ ಬೆಳೆಸಬೇಕು, ಬರುವಂತಹ ಮುಖ್ಯ ತಳಿಗಳು ಯಾವುವು, ಬೇಕಾದಂತಹ ಮಣ್ಣು, ಹವಾಗುಣ, ನೀರಿನ ಪ್ರಮಾಣ, ಬರಬಹುದಾದಂತಹ ರೋಗ ರುಜಿನಗಳು ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಇದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಸುವರ್ಣಗಡ್ಡೆ ಇದೊಂದು ಎಲ್ಲರೂ ಉಪಯೋಗಿಸಬಹುದಾದ ಪ್ರೋಟೀನ್ ಯುಕ್ತವಾದಂತಹ ಬಹು ಬೇಡಿಕೆ ಇರುವ ಸದಾ ಒಳ್ಳೆಯ ಧಾರಣೆ ಹೊಂದಿರುವ ನೆಲದೊಳಗೆ ಬೆಳೆಯುವ ಗೆಡ್ಡೆ ತರಕಾರಿಯಾಗಿದ್ದು, ಇದನ್ನು ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಎಲ್ಲ ಪ್ರದೇಶಗಳಲ್ಲಿಯೂ ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ಆರಂಭಿಸಬಹುದಾದ ಕೃಷಿಯಾಗಿರುತ್ತದೆ. ಇದು ನೆಲದೊಳಗೆ ಬೆಳೆಯುವುದರಿಂದ ಇದಕ್ಕೆ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಯೋಗ್ಯವಾಗಿರುತ್ತದೆ. ಹವಾಗುಣ ಯಾವುದಾದರೂ ನಡೆಯುತ್ತದೆ. ಇದನ್ನು ಬೆಳೆಸಲು ಮುಖ್ಯವಾಗಿ ಬೀಜ ರೂಪದಲ್ಲಿ ಸಾಧಾರಣ ಒಂದು 500 ಗ್ರಾಮ್ನಿಂದ 750 ಗ್ರಾಂ ತೂಗುವಂತಹ ಸಣ್ಣ ಗಾತ್ರದ ಸುವರ್ಣಗಡ್ಡೆಯನ್ನು ಉಪಯೋಗಿಸಬಹುದಾಗಿದೆ. ಇದು ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಲಭ್ಯವಿಲ್ಲದಿದ್ರೆ ದೊಡ್ಡ ಗಾತ್ರದ ಗಡ್ಡೆ ತೆಗೆದುಕೊಂಡು ಸಾಧಾರಣ ಒಂದು 750 ಗ್ರಾಂನಷ್ಟು ದೊಡ್ಡ ತುಂಡುಗಳನ್ನಾಗಿ ಮಾಡಿಕೊಳ್ಳಬೇಕಾಗ್ತದೆ. ಈ ತುಂಡುಗಳನ್ನು ಭೂಮಿಯಲ್ಲಿ ನೆಡುವುದಕ್ಕಿಂತ ಮೊದಲು 24 ಗಂಟೆಗಳ ಕಾಲ ಸಗಣಿ ಗೊಬ್ಬರದ ನೀರಲ್ಲಿ ಮುಳುಗಿಸಿ ಇಡಬೇಕಾಗ್ತದೆ. ನಂತರ ಅದನ್ನು ನೇರವಾಗಿ 1.5 1.5 1.5 ಅಂದ್ರೆ 1 ಫೀಟ್ ಉದ್ದ, 1.5 ಫೀಟ್ ಅಗಲ, 1 ಫೀಟ್ ಆಳದ ನಾವು ಹೊಂಡಗಳನ್ನು ಮಾಡಿಕೊಂಡು ಅದರೊಳಗೆ ತರಗಲೆ ಹಳೆ ಗೊಬ್ಬರವನ್ನು ಹಾಕಿ ಅರ್ಧದಷ್ಟು ಮುಚ್ಚಿಕೊಂಡು ಅದರ ಮೇಲೆ ಈ ಭೂಮಟ್ಟದಿಂದ ಸಾಧಾರಣ ಅರ್ಧ ಫೀಟ್ ಅಡಿಯಲ್ಲಿ ಈ ಗೆಡ್ಡೆಗಳನ್ನು ನಾವು ನಾಟಿ ಮಾಡಬೇಕಾಗ್ತದೆ. ಇದನ್ನು ಮುಖ್ಯವಾಗಿ 3 ಅಡಿ ಇಂಟು 3 ಅಡಿ ಅಂದ್ರೆ ಗಿಡದಿಂದ ಗಿಡಕ್ಕೆ 3 ಅಡಿ ಮತ್ತೆ ಸಾಲಿಂದ ಸಾಲಿಗೆ ಕೂಡ 3 ಅಡಿ ಅಂತರವನ್ನು ನಾವು ಕಾಪಾಡಿಕೊಂಡು ಸಾಲಿನಲ್ಲಿ ಇದನ್ನ ನಾಟಿ ಮಾಡಬೇಕಾಗ್ತದೆ. ಈ ಅಂತರವನ್ನು ಕಾಯ್ಕೊಂಡಲ್ಲಿ ಸಾಧಾರಣ 1 ಎಕರೆ ಜಾಗದಲ್ಲಿ 4840 ಗಿಡಗಳನ್ನು ನಾವು ಸುಲಭವಾಗಿ ನೆಡಬಹುದಾಗಿದೆ. ಇದನ್ನು ಮಳೆ ಬೀಳುವ 1-1.5 ತಿಂಗಳು ಮುಂಚಿತವಾಗಿ ನಾಟಿ ಮಾಡಬೇಕಾಗ್ತದೆ. ಹೀಗೆ ಮಾಡಿದಲ್ಲಿ ಮಳೆ ಬೀಳುತ್ತಿದ್ದಂತೆ ಇದರ ಮೊಳಕೆ ಒಡೆದು ಸಸಿ ಕಾಣಸಿಗ್ತದೆ. ಮಳೆಗಾಲದಲ್ಲಿ ಇಡೀ ಇದು ಉತ್ತಮವಾಗಿ ಬೆಳೆದು ಸಾಧಾರಣ 6 ತಿಂಗಳ ನಂತರ ಈ ಸಸಿಗಳು ಸಾಧಾರಣ ಒಂದು ಹಳದಿ ಬಣ್ಣಕ್ಕೆ ತಿರುಗಲು ಆರಂಭ ಆಗ್ತದೆ. ಅಂದರೆ ಇದು ಕಟಾವಿಗೆ ಸಿದ್ಧವಾಯಿತು ಅಂತ ಅರ್ಥ. ಯಾವಾಗ ಬೇಕಾದರೂ ನಾವು ನಂತರ ಕೊಯ್ಲು ಮಾಡಬಹುದಾಗಿದೆ. ಬೇಡಿಕೆ ಮತ್ತು ಕಡಿಮೆ ಇದ್ದಲ್ಲಿ ಇನ್ನೂ ಸ್ವಲ್ಪ ಟೈಮ್ ನೆಲದ ಒಳಗೆ ಅದನ್ನು ಬಿಟ್ಟು ಬಿಡಬಹುದಾಗಿದೆ. ಕಳೆ ತೆಗೆದು ಸ್ವಚ್ಛವಾಗಿಟ್ಟುಕೊಂಡು ಸರಿಯಾದ ಪ್ರಮಾಣದಲ್ಲಿ ಹಟ್ಟಿ ಗೊಬ್ಬರ ಒದಗಿಸಿದಲ್ಲಿ ಒಂದು ಗಿಡದಿಂದ ಕಡಿಮೆ ಅಂದ್ರೂ ಸಾಧಾರಣ ಒಂದು 5-6 ಕೆಜಿಯ ಸುವರ್ಣಗಡ್ಡೆ ಸುಲಭವಾಗಿ ದೊರೆಯುತ್ತದೆ. ಇಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ ಮುಖ್ಯವಾಗಿ ಗಜೇಂದ್ರ, M15, Santragachi, Padmashri ಈ 4 ಮುಖ್ಯವಾಗಿರ್ತದೆ. ಇದನ್ನು ಮುಖ್ಯವಾಗಿ ತೋಟಗಳಲ್ಲಿ ಇಂಟರ್ ಕ್ರಾಪ್ ಆಗಿ ಉಪ ಬೆಳೆಯಾಗಿ ನಾವು ಬೆಳೆಸುವುದು ತುಂಬಾನೇ ಸೂಕ್ತವಾಗಿರ್ತದೆ. ಇಲ್ಲಿ ಹೇಳಿಕೊಳ್ಳುವಂತಹ ರೋಗ ಅಥವಾ ಕೀಟ ಬಾಧೆ ಕಾಣಸಿಗುವುದಿಲ್ಲವಾದರೂ ಗಿಡಗಳ ಬುಡದಲ್ಲಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಇದಕ್ಕೆ ಮಳೆ ನೀರು ನಿಲ್ಲುವಂತೆ ನೋಡಿಕೊಳ್ಳುವುದೇ ಇದಕ್ಕೆ ಒಂದು ಮುಖ್ಯವಾದ ಔಷಧಿಯಾಗಿರ್ತದೆ. ಈ ತರಕಾರಿಯನ್ನು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಉತ್ತಮಗೊಳಿಸಲು ಮತ್ತು ದೇಹದ ತೂಕವನ್ನು ನಾವು ನಿಯಂತ್ರಿಸಲು ಈ ತರಕಾರಿಯನ್ನು ನಾವು ತುಂಬಾ ಪ್ರಮಾಣದಲ್ಲಿ ಉಪಯೋಗಿಸಬಹುದಾಗಿದೆ. ಇದು ಸುವರ್ಣಗಡ್ಡೆಯ ಬೆಳೆಯ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇದನ್ನು ಹೆಚ್ಚು ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಖಂಡಿತವಾಗಿ ಸಮಗ್ರ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.